ಲೋಕಸಭಾ ಚುನಾವಣೆಗೆ ಇನ್ನೇನು ಕೆಲವೇ ದಿನ ಬಾಕಿ ಇದೆ. ಅಭ್ಯರ್ಥಿಗಳು ಶತಾಯಗತಾಯ ಗೆಲ್ಲಲೇಬೇಕು ಎಂಬ ನಿರೀಕ್ಷೆಯನ್ನು ಇಟ್ಟು ಮನೆ ಮನೆಗೆ ತಲುಪಿ ಪ್ರಚಾರವನ್ನು ನಡೆಸುತ್ತಿದ್ದಾರೆ. ಅದೇ ರೀತಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದ ಪ್ರೊಫೆಸರ್ ಎಂ.ವಿ. ರಾಜೀವ್ ಗೌಡರು ಇಂದು ಟಿ ದಾಸರಹಳ್ಳಿಯಲ್ಲಿ ಪ್ರಚಾರ ಕಾರ್ಯಕ್ರಮಗಳನ್ನು ಕೈಗೊಂಡಿದ್ದರು. ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರು ರಾಜೀವ್ ಗೌಡರ ಪರ ಮತಯಾಚಿಸಿದರು. ಈ ಸಂದರ್ಭದಲ್ಲಿ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಮಂಜುನಾಥ್ ರವರು ಹಾಗೂ ಅನೇಕ ಮುಖಂಡರು, ಕಾಂಗ್ರೆಸ್ ಕಾರ್ಯಕರ್ತರುಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಅವರೇ, ದಾಸರಹಳ್ಳಿ ಕ್ಷೇತ್ರದ ಜನಪ್ರಿಯ ಮಾಜಿ ಶಾಸಕರಾದ ಮಂಜುನಾಥ್ ಅವರೇ, ಮಾಜಿ ಕಾರ್ಪೊರೇಟರ್ ನಗರಸಭೆ ಅಧ್ಯಕ್ಷರಾದ ಅಶೋಕ್ ಅವರೇ, ನಾಗಭೂಷಣ್ ಅವರೇ, ನರಸಿಂಹ ನಾಯಕ್ ಅವರೇ, ಹಿರಿಯರಾದ ಅಬ್ಬಿಗೆರೆ ರಾಜಣ್ಣ ಅವರೇ, ಇಲ್ಲಿ ನಮ್ಮ AICC secretary Abhishek Dutt ಅವರೇ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಬೇರೆ ಬೇರೆ ಮುಖಂಡರೇ, ಮಹಿಳೆಯರೇ, ಎಲ್ಲರಿಗೂ, ವೇದಿಕೆ ಮೇಲಿರುವ ಎಲ್ಲ ಗಣ್ಯರು, ನಮ್ಮ ಮಹಿಳೆ ಲೀಡರ್ಸ್ ಜಯಂತಿ ಭಗವಾನ್ ಮತ್ತು ಎಲ್ಲರಿಗೂ ನಮಸ್ಕರಿಸ್ತಾ, ನನಗೆ ಇವತ್ತು ಬಹಳ ಖುಷಿ ಆಗ್ತಾ ಇರೋದು ಏನು ಅಂತಂದ್ರೆ, ಕರ್ನಾಟಕದಲ್ಲಿ ಎಲೆಕ್ಷನ್ ಪ್ರಚಾರ ಶುರು ಮಾಡ್ತಾ ಇರೋದು ದಾಸರಹಳ್ಳಿಲಿ. ಸಿಎಂ ಅವರು ಬಂದು, ನಮ್ಮ ಸೌಭಾಗ್ಯ ಇದು. ಇದನ್ನು ಜ್ಞಾಪಕ ಇಟ್ಕೊಂಡು ನಾವು ಮುಂದೆ ವೋಟಿಂಗ್ ಟೈಮ್ ಹೋದಾಗ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಬೇಕು ಅಂತ ನಾನು ಕೇಳ್ತೀನಿ. ನನಗೆ ಪರ್ಸನಲ್ ಆಗಿ ಎರಡನೇ ಒಂದು ಸೌಭಾಗ್ಯ ಏನು ಅಂದ್ರೆ, ಪ್ರತಿ ಸಲ ಕಾಂಗ್ರೆಸ್ ಪಕ್ಷ ಪ್ರಚಾರ ಶುರು ಮಾಡಕ್ ಮುಂಚೆ ನಮ್ಮ ತಂದೆಯ ಕ್ಷೇತ್ರ ಮುಳಬಾಗಿಲಿಂದ ಕುರುಡುಮಲೆ ದೇವಸ್ಥಾನದಿಂದ ಶುರು ಮಾಡ್ತಾರೆ. ಸೊ ಅಲ್ಲಿ ನಮ್ಮ ತಂದೆಯವರು ಜ್ಞಾಪಕ ಇಟ್ಕೊಂಡು ಇಲ್ಲಿ ನಾವೇನ್ ಮಾಡ್ಬೋದು ಅಂತ ಒಂದು ಒಳ್ಳೆ ಒಂದು ಶುರು ಇಲ್ಲಿಂದ ಮಾಡ್ತಾ ಇದ್ದೀವಿ.
ಅಭಿವೃದ್ಧಿ ಕಾರ್ಯ ಮತ್ತು ಸಿದ್ದರಾಮಯ್ಯ.
ಅದೇ ಅಭಿವೃದ್ಧಿ ಕಾರ್ಯಗಳು. 5 ವರ್ಷ ಫ್ಲಡ್ ಆದಾಗ ಏನಾಯಿತು, ಕೋವಿಡ್ ಬಂದಾಗ ಏನು ಮಾಡಿದೆ, ಅವೆಲ್ಲ ನಿಮಗೆ ಗೊತ್ತದಲ್ಲ. ನೀವು ಯಾರು ಎಲ್ಲ ಯಾರು ಹೇಳೋದಿಲ್ಲ.
ಅದೆಲ್ಲ ಈಗ ಪ್ಲಸ್ ಆಗುತ್ತೆ ಸರ್ ಈಗ.
ಏನು ಪ್ಲಸ್ ಆಗ್ತದೆ?
ಚುನಾವಣೆಗೆ.
ಚುನಾವಣೆ ಇದು ಚಿಕ್ಕಬಾಣಾವರ ಕೆರೆ ಎಲ್ಲ, ಇಡೀ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಅಬ್ಬಿಗೆರೆ ಕೆಲಸ ನಡೀತಾ ಇದೆ, ಬಾಣಾವರ ಕೆರೆ ನಡೀತಾ ಇದೆ, ಇದು ಲಕ್ಷ್ಮೀಪುರ ಕೆರೆ ನಡೀತಾ ಇದೆ, ಇದು ಹೊಸಕೆರೆ ಹಳೆ ಕೆರೆ ನೆಲಗತ್ತಿನಲ್ಲಿ ನಡೀತಾ ಇದೆ. ಎಲ್ಲ ಕಡೆ ನಾನು ತಂದು ಹಾಕಿದ ಕೆಲಸ ನಡೀತದೆ. ಇಂಡಸ್ಟ್ರಿಗೆ 50 ಕೋಟಿ ರೂಪಾಯಿ ಕೆಲಸ ನಡೀತಾ ಇದೆ. ಇಡೀ ಒನ್ ಟೆನ್ ವಿಲೇಜಿಗೆ 25 ಕೋಟಿ ಕೆಲಸ ನಡೀತಾ ಇದೆ. ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ 40 ಕೋಟಿ ರಾಜಕಾಲುವೆ ನಡೀತಾ ಇದೆ. ಜನರಲ್ ಗ್ರಾಂಟಲ್ಲಿ 57 ಕೋಟಿ ರೂಪಾಯಿ ಕೆಲಸ ನಡೀತಾ ಇದೆ. ಇವತ್ತು ಇಡೀ ಕ್ಷೇತ್ರದಲ್ಲಿ ಎಲ್ಲೆಲ್ಲಿ ಕೆಲಸ ನಡೀತದೋ ಅವ್ರು ಇಲ್ಲಿವರೆಗೂ 10 ರೂಪಾಯಿ 10 ರೂಪಾಯಿ ಇವತ್ತರೆಗೂ ಬಂದಿಲ್ಲ. ನಾನು ಹಿಂದೆ ತಂದಿದ್ದು ಇವತ್ತು ಕೆಲಸಗಳು ಇವತ್ತೆಲ್ಲ ಕಡೆ ಇನ್ನ 339 ಕೋಟಿ ರೂಪಾಯಿ ದಾಸರಳ್ಳಿ ವಿಧಾನಸಭೆಗೆ ಇವತ್ತಿದೆ. ಅಷ್ಟು ಕೆಲಸ ಇವತ್ತು ಈ ಕ್ಷೇತ್ರದಲ್ಲಿ ಒಂದಡಿ ಬಿಡದಂಗೆ ಟಾರ್ ಹಾಕ್ಬೋದು ಈ ಕ್ಷೇತ್ರದಲ್ಲಿ. ಇವಾಗ ನಾನು ತಂದಿರೋ ದುಡ್ಡು
ಪೀಣ್ಯ ಇಂಡಸ್ಟ್ರಿಯಲ್ಗೆ ಅವಿರತ ಹೋರಾಟ ಮಾಡಿದ್ರೆ ಇಡೀ ರಾಜ್ಯ ನೋಡಿ.
50 ಕೋಟಿ ರೂಪಾಯಿ ಪೀಣ್ಯ ಇಂಡಸ್ಟ್ರಿ ಪೀಣ್ಯ ಇಂಡಸ್ಟ್ರಿಯಲ್ಗೆ 40 ವರ್ಷದಿಂದ ಕೆಲಸ ಆಗಿರಲಿಲ್ಲ. ನಾನು ಬಂದಾದ ಮೇಲೆ 30 ಕೋಟಿದು ಒಂದು ಕೆಲಸ ಮಾಡಿದ್ದೆ, ಈಗ 50 ಕೋಟಿ ಕೆಲಸ ಈಗ ನಡೀತಾ ಇದೆ.
ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಿಂದ ಇವತ್ತು ಲೋಕಸಭೆ ಚುನಾವಣೆ ಪ್ರಚಾರವಾಗಿ ಇವತ್ತು ಮಹಿಳಾ ಸಮಾವೇಶ ಜೊತೆಗೆ ಕಾರ್ಯಕರ್ತರ ಸಭೆಯನ್ನು ಉದ್ದೇಶಿಸಿ ಸನ್ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳು ನುಡಿದಂತೆ ನಡೆಯತಕ್ಕಂಥ ಒಬ್ಬ ಧೀಮಂತ ನಾಯಕರು, ರಾಷ್ಟ್ರದಲ್ಲೇ ಎತ್ತಿನ ಗ್ಯಾರಂಟಿಗಳ ಒಬ್ಬ ರೂವಾರಿ, ಒಬ್ಬ ಭೀಷ್ಮ ಪಿತಾಮಹ ರಾಜಕೀಯ ಅಂತವರು ಇವತ್ತು ನಮ್ಮ ಕ್ಷೇತ್ರಕ್ಕೆ ಬಂದು ಕಾಂಗ್ರೆಸ್ ಕಾರ್ಯಕರ್ತರನ್ನ ಮುಖಂಡರುಗಳನ್ನೆಲ್ಲ ಕರೆಸಿ ಮಾತಾಡಿ ಸನ್ಮಾನ್ಯ ಪ್ರೊಫೆಸರ್ ರಾಜೀವ್ ಗೌಡರ ಗೆಲುವಿಗೆ ಪರಿಶ್ರಮ ಮಾಡಬೇಕು, ಗೆಲ್ಲಿಸ್ಕೊಂಡು ಬರಬೇಕು. ಈ ರಾಜ್ಯದ ಎಲ್ಲ ಕಷ್ಟಗಳನ್ನು ಪಾರ್ಲಿಮೆಂಟಲ್ಲಿ ಹೇಳ್ತಕ್ಕಂಥ ಒಳ್ಳೆ ಯೋಗ್ಯತೆ ಇರೋ ಒಬ್ಬ, ಒಳ್ಳೆ ನಡತೆ ಇರೋ ಒಬ್ಬ, ವಿದ್ಯಾವಂತ ಒಬ್ಬ, ಸುದೃಢ ಒಬ್ಬ ವ್ಯಕ್ತಿನ ನೀವು ಗೆಲ್ಸ್ಕೊಡಿ ಅಂತೇಳಿ ವಿನಿಯೋಗಿಸ್ಕೊಂಡಿದ್ರೆ ಆ ಪ್ರಕಾರ ನಾವೆಲ್ಲರೂ ಕಂಕಣ ತಟ್ಟಿ ಇವತ್ತು ರಾಜೀವ್ ಗೌಡರನ್ನ ಗೆಲ್ಸ್ಕೊಂಡು ಬರೋದು 100ಕ್ಕೆ 100 ಸತ್ಯ. ಈ ಕ್ಷೇತ್ರದಲ್ಲಿ ಅವ್ರು ಗೆದ್ದೇ ಗೆಲ್ತಾರೆ, ಗೆಲ್ಲುವುದು ಶತಸಿದ್ಧ ಅಂತೇಳಿ ಎಲ್ಲ ಮಹಿಳಾ ಮಣಿಗಳು ಒಗ್ಗಟ್ಟಿನಿಂದ ವಿಶೇಷವಾಗಿ ಪಂಚ ಗ್ಯಾರಂಟಿಗಳ ಆಶೀರ್ವಾದ ಈ ಜನರ ಮುಖೇನ ಜನತಾ ಸೇವೆ, ಜನಾರ್ದನ ಸೇವೆ, ಮಾನವನ ಸೇವೆ, ಮಾಧವನ ಸೇವೆ ಅಂದಾಗೆ ಕಾಂಗ್ರೆಸ್ಸು ಮಾನವನ ಸೇವೆ ಮಾಡಿದೆ, ಜನತೆಯ ಸೇವೆ ಮಾಡಿದೆ. ಇದು ಯಾವತ್ತೂ ನಮ್ಮನ್ನು ಕೈ ಬಿಡಲ್ಲ ಅನ್ನೋದು ನಮಗೆ 100ಕ್ಕೆ 100 ಗ್ಯಾರಂಟಿ ಇದೆ.